ಮುಂದಿನ 5 ವರ್ಷಗಳಲ್ಲಿ ಅಂದರೆ 2007ರಿಂದ 2012 5 ವರ್ಷದಲ್ಲಿ ಬೆಂಗಳೂರು ನಗರದ ಅಭಿವೃದ್ಧಿಗೆ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಸುಮಾರು 25,000 ಕೋಟಿ ರೂಪಾಯಿಗಳ ವೆಚ್ಚದ ಕಾಮಗಾರಿಗಳಿಗೆ, ಅದು ಕೇಂದ್ರ ಸರ್ಕಾರದ ಪಾಲು, ರಾಜ್ಯ ಸರ್ಕಾರದ ಪಾಲು ಮತ್ತು ಮಹಾನಗರ ಪಾಲಿಕೆಯ ಪಾಲು, ಈ ಮೂರು ಸಂಸ್ಥೆಗಳಿಂದ 25,000 ಕೋಟಿ ರೂಪಾಯಿಗಳ ಅನುದಾನ 5 ವರ್ಷದಲ್ಲಿ ಬೆಂಗಳೂರು ನಗರಕ್ಕೆ ಇನ್ಫ್ರಾಸ್ಟ್ರಕ್ಚರ್ಗೆ ಕೊಡ್ತಕ್ಕಂಥ ಒಂದು ಯೋಜನೆ ಇದು. ಕುಮಾರಸ್ವಾಮಿಯ ರೋಡ್ ಮ್ಯಾಪು. ಅವತ್ತು ನಾನು ತೀರ್ಮಾನ, ಅವತ್ತು ಯಾವುದೇ ರೀತಿಯ ಸಮಯ ವ್ಯರ್ಥ ಮಾಡದೆ 7 ನಗರಸಭೆಗಳನ್ನು ಸೇರ್ಪಡೆ ಮಾಡದೆ 110 ಹಳ್ಳಿಗಳನ್ನು ಇದಕ್ಕೆ ಸೇರಿಸಿದ್ದೇನೆ. ನನ್ನ ಸರ್ಕಾರ ಹೋಯಿತು, ನಾನು ಮುಂದುವರೆದಿಲ್ಲ. ಆಮೇಲೆ ಮುಂದೆ ಬಂದಂಥವರು, ನೀವು 5 ವರ್ಷ ಬಂದ್ರಿ, ಇನ್ನೊಂದು ನಮ್ಮ ಮಿತ್ರ ಪಕ್ಷ 5 ವರ್ಷ ಇದ್ದರು. ನಿಮ್ಮಗಳ ಜವಾಬ್ದಾರಿಯಲ್ಲಿದ್ದಂಥದ್ದು. ನಾನು ಒಂದು ಭದ್ರವಾದಂಥ ಫೌಂಡೇಶನ್ನ ಬೆಂಗಳೂರು ನಗರದ ಅಭಿವೃದ್ಧಿಗೆ ಚಿಂತನೆ ಮಾಡಿದಂಥವನು. ಅವತ್ತು ಮೀನ್ ಸ್ಕ್ವೇರ್ನಿಂದ ಹೆಬ್ಬಾಳದವರೆಗೆ ಟನಲ್ ರೋಡ್ಗೆ 30 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಅನುಮೋದನೆ ಕೊಟ್ಟಿದ್ದವನು. ರಾಜಕಾಲುವೆಗಳ ಮೇಲೆ 146 ಕಿಲೋಮೀಟರ್ ಎಲಿವೇಟೆಡ್ ರೋಡ್ ಮಾಡ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದೆ. ಎಲ್ಲವನ್ನ ಮುಂದೆ ಬಂದಂಥವರು ಯಾವುದನ್ನು ಮುಂದುವರಿಸಲಿಲ್ಲ. ಈಗ ಟನಲ್ ರೋಡ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಇದನ್ನು ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೋಬೇಕು. ನಾನು ಇದ್ದಂಥದ್ದು 20 ತಿಂಗಳ ಅವಧಿಯಲ್ಲಿ, 18-19 ತಿಂಗಳು ಇದ್ದಂಥ ಅವಧಿನಲ್ಲಿ ಕೊನೆಯ ಹಂತ ಧರ್ಮಸಿಂಗ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಏನು ಫೈಲ್ ಹೋಗಿತ್ತು JNNURM ಸ್ಕೀಮ್ನ ಕಾರ್ಯಕ್ರಮಕ್ಕೆ ವಾಪಸ್ ಕಳಿಸಿದ್ರು, ರಿಜೆಕ್ಟ್ ಮಾಡಿ ಕಳಿಸಿದ್ರು. ಅದನ್ನು ಮತ್ತೆ ಪುನರ್ ಪರಿಶೀಲಿಸಿ ಅದನ್ನೆಲ್ಲವನ್ನು ಸಂಪೂರ್ಣವಾಗಿ ತೆಗೆದುಕೊಂಡು ಹೋಗಿ ಒಪ್ಪಿಗೆಯನ್ನು ಪಡ್ಕೊಂಬಂದಂಥದ್ದು ಬೆಂಗಳೂರು ನಗರ ಮತ್ತು ಮೈಸೂರು ನಗರ ಎರಡೂ ಸೇರಿಸಿ ಆ ಯೋಜನೆಯಲ್ಲಿ ಸೇರಿಸಿದ್ದೇವೆ. ಇವತ್ತು ಮೈಸೂರಿನ ಅಭಿವೃದ್ಧಿ ಆಗಿದ್ದರೆ ಸಿದ್ದರಾಮಯ್ಯನವ್ರಿಗಿಂತ ಹೆಚ್ಚಾಗಿ ಕುಮಾರಸ್ವಾಮಿ ಅವರು ತೆಗೆದುಕೊಂಡಂಥ ನಿರ್ಧಾರ, ತೆಗೀರಿ ಕಡತಗಳನ್ನು, ಇದ್ದಂಥ ನನ್ನ ಕಡಿಮೆ ಅವಧಿನಲ್ಲಿ ಯಾವ ತೀರ್ಮಾನಗಳನ್ನು ಇನ್ಫ್ರಾಸ್ಟ್ರಕ್ಚರ್ಗೆ ತೆಗೆದುಕೊಂಡಿದ್ದೇನೆ ಅಂತ ಹೇಳಿ.
ಸತ್ಯವನ್ನು ಮರೆಮಾಚಬಾರ್ದು ನಾನು ಯಾವುದೇ ಕಾರಣಕ್ಕೂ. ಈಗ ಆಲ್ ರೈಟ್, ನಿನ್ನೆ ಕಾರ್ಯಕ್ರಮ ಮಾಡಿದ್ದಾರೆ. ಯಾವುದೇ ಸರ್ಕಾರಗಳು ಬಂದರೂ ಇವತ್ತು ಜನತೆಯ ಪರವಾಗಿ ಜನತೆಯ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ತರಬೇಕಾದಂಥದ್ದು ಸರ್ಕಾರದ ಕರ್ತವ್ಯ. ಹಲವಾರು ಯೋಜನೆಗಳನ್ನು ನಾವೇನು ಪ್ರಾರಂಭ ಮಾಡ್ತೇವೆ, ಆ ಯೋಜನೆಗಳು ಕಂಪ್ಲೀಟ್ ಆಗೋದ್ರೊಳಗೆ ಮತ್ತಾರೋ ಇನ್ನೊಬ್ಬರು ಬಂದಿರ್ತಾರೆ. ನಾನು ಅದಕ್ಕೆ ಬೇಕಾದ ನಿದರ್ಶನ ಕೊಡಬಲ್ಲೆ. ನನ್ನ ಕಾಲದಲ್ಲಿ ಏನೇನು ತೀರ್ಮಾನಗಳನ್ನು ಮಾಡಿದ್ದೆ, ನಂತರ ಅದನ್ನು ಯಾರ್ಯಾರು ಪೂರ್ಣಗೊಳಿಸಿ ಅವರ ಹೆಸರು ತಗೊಂಡಿದ್ದಾರೆ. ಬೆಂಗಳೂರು ಮೆಟ್ರೋ ಯಾರ ಕಾಲದಲ್ಲಿ ಪ್ರಾರಂಭ ಆಗಿದ್ದು? ಮೊದಲನೆಯ 19 ಕಿಲೋಮೀಟ್ರಿಗೆ ಪರ್ಮಿಷನ್ ಕೊಡಿಸಿದವನು ನಾನು. ಕಾಂಟ್ರಾಕ್ಟ್ ಯಾರು ಅಂತ ನೋಡಲಿಲ್ಲ ನಾನು. 19 ಕಿಲೋಮೀಟ್ರಿಗೆ. ಅಭಿವೃದ್ಧಿ ಅಂತಕ್ಕಂಥದ್ದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಇವರಿಂದ ನಾನು ಕಲಿಬೇಕಾಗಿಲ್ಲ. ಇವತ್ತೊಂದು ಆರ್ಟಿಕಲ್ ನೋಡಿದೆ, ಅದ್ರ ಜೊತೆಗೆ ನೀರಿಂದ ಹೇಳ್ತಾರಲ್ಲ, ಕರ್ನಾಟಕ ಇಲ್ಲಿ ಬೆಂಗಳೂರು ನಗರದಲ್ಲಿ ಅಧಿಕೃತ ಸ್ಲಮ್ಸ್ಗಳು ಎಷ್ಟಿದೆ? ಇವತ್ತು ಯಾವುದೋ ಪತ್ರಿಕೆಯಲ್ಲಿ, ನಿನ್ನೆ ಪತ್ರಿಕೆಲ್ಲ ಇವತ್ತು ಪತ್ರಿಕೆಲ್ಲ ಬಂದಿದೆ, ನೋಡಿದ್ದೀನಿ ನಾನು. ಅಧಿಕೃತ ಸ್ಲಮ್ಗಳು 500 ಚಿಲ್ಲರೆ ಇದೆ. 15 ಲಕ್ಷ ಕುಟುಂಬಗಳು ಬದುಕ್ತಾ ಇದ್ದಾರೆ ಸ್ಲಮ್ಸ್ನಲ್ಲಿ, ಸ್ಲಮ್ಗಳಲ್ಲಿ ಬದುಕ್ತಾ ಇದ್ದಾರೆ. ಅವ್ರಿಗೇನು ಕಾವೇರಿ ನೀರು ಕೊಟ್ಟಿದ್ದೀರಾ? ಏನು 50 ಲಕ್ಷ ಕುಟುಂಬಗಳಿಗೆ ಆನಂದವಾಗಿ ನೀರನ್ನು ಮುಂದಿನ 10 ವರ್ಷ ತಗೋಬೋದು ಅಂತ ಭಾಷಣ ಮಾಡವ್ರೆ. 15 ಲಕ್ಷ ಸ್ಲಮ್ಮಲ್ಲಿ ವಾಸ ಮಾಡ್ತಿರ್ತಕ್ಕವ್ರಿಗೆ ಏನು ಕೊಟ್ಟಿದ್ದೀರಿ? ಇನ್ನು ಎಷ್ಟು ಭಾಗ ಕಾವೇರಿ ನೀರು ಕೊಡ್ಲಿಕ್ಕೆ ಆಗಿಲ್ಲ ನಾವು. ಯಾತಕ್ಕೆ ಸುಳ್ಳು ಹೇಳ್ತೀರಿ? ಅದಾಯಿತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.